ಮಕ್ಕಳೆಲ್ಲರೂ ಭಾಗಿಗಳಾಗ್ತಾರೆ ಎಂಬುದು ಸಾಮಾನ್ಯ ನಿಯಮ ಅಲ್ವೋ? ಆದ್ದರಿಂದ ಅದಕ್ಕೆ ವಿಶೇಷ ಪರಿಜ್ಞಾನ ಬೇಡ. ಆ ಖಚಿತ ನೆಲೆಯಿಂದ ಅವರು ಹೇಳಿದ್ರು, ಅವರೆಲ್ಲ ಬಂದಿದ್ದಾರೆ, ನೀನು ಬಾ.
ಅದು ಒಂದೇನು ಕೇಳಿದ, ಪಿತೃಗೃಹದ ಉತ್ಸವ ಅಂದ್ರೆ ಪುತ್ರನಾದವನು ಆಚರಿಸಬೇಕಾದ ಧರ್ಮ ಬೇರೆ, ಪುತ್ರಿಯಾದವಳಿಗೆ ಆ ಧರ್ಮ ಅನ್ವಯ ಆಗುತ್ತೆ. ಈಗ ಮದುವೆ ಮಾಡಿ ಕೊಟ್ಟ ಮೇಲೆ ಹೇಗೆ ಕೇಳಿದ್ರೆ ಅದು ತನ್ನ ಮಗಳು ಅನ್ನುವ ಭಾವದಿಂದ ತಾತ್ಸಾರದಿಂದ ಕಾಣುವುದಕ್ಕಿಲ್ಲ. ಈಗ ಪಿತೃಗೃಹದಲ್ಲಿ ಯಾವ ಕಾರ್ಯಕ್ರಮಕ್ಕಾದ್ರೂ ಅಳಿಯ ಮಗನಿಗೆ ಮೊದಲು ಹೇಳಿಕೆ ಕೊಡಬೇಕು, ಹಾಗಲ್ಲ ಲೋಕದಲ್ಲಿ.
ಅಲ್ಲ, ಕೊಡುವುದಿದ್ರೆ ಹಾಗೂ ಕೊಡಬಹುದು. ಹಾಗೆ ಕೊಡದಿದ್ರೆ ಅದನ್ನೇ ಒಂದು ಕ್ರಿಯಾಲೋಪವಾಗಿ ನಾವು ಪರಿಭಾವಿಸಿ ದೊಡ್ಡದು ಮಾಡಬೇಕು ಅಂತ ಹೇಳಿದ್ರು ನಾನು.
ಅಲ್ಲ, ಈಗ ಅದೀಗ ಮತ್ತೆ ಕ್ರಿಯಾಲೋಪ ಅಲ್ಲ ಅಂತ ನಾವು ತಿಳಿಬೇಕು ಅಂತ ನಾನು ಯೋಚನೆ ಮಾಡುದು.
ಅಲ್ಲ, ಈಗ ತಿಳಿಬೇಕು, ಈಗ ಅದ್ರ ಕ್ರಿಯಾಲೋಪ ಅಂತ ತಿಳಿಬೇಕು ಯಾಕೆ? ಈಗ ಸೌಜನ್ಯದಿಂದ, ಸೌಹೃದದಿಂದ ಸಂಬಂಧವನ್ನು ಊರ್ಜಿತವಾಗುವುದಕ್ಕೆ ಅನುಮತಿ ಕೊಟ್ಟು ಆಶೀರ್ವಾದ ಮಾಡಿದ ಹಿರಿಯರಾದಂತಹ ಅವರು ನಮ್ಮನ್ನು ಅವಗಣಿಸ್ತಾರೆ ಅಥವಾ ನಮ್ಮನ್ನು ಅಗೌರವದಿಂದ ಕಾಣ್ತಾರೆ, ನಮ್ಮನ್ನು ಒಂದು ಸ್ಮರಿಸಿಕೊಳ್ಳುವುದೇ ಇಲ್ಲ. ಈ ನೆಲೆಯಿಂದೆಲ್ಲ ಹಿರಿಯರಲ್ಲಿ ನಾವ್ಯಾಕೆ ದೋಷಾರೋಪ ಮಾಡಬೇಕು? ಹಿರಿಯರಲ್ಲಿ ದೋಷ ಇದ್ದರೂ ಅದನ್ನು ಅಡಗಿಸಬೇಕಾದ್ದು, ಅಂದ್ರೆ ಅಡಗಿಸಬೇಕಾದ್ದು ಅಂತಂದ್ರೆ ಅದನ್ನು ಲೋಕಕ್ಕೆ ತೋರದಂತೆ ನಮ್ಮ ಸದಾಚಾರದಿಂದ ಮುಚ್ಚಿ ಮೆರೆಯಬೇಕಾದದ್ದು ಹಿರಿಯರಿಗೆ ಕರ್ತವ್ಯ. ನೀವೀಗ ದೊಡ್ಡವರು ಎಲ್ಲೋ ಒಂದು ಎಡವಿದ್ದರೆ, ಎಡವಿದ್ದರೆ ಗೊತ್ತಿಲ್ಲ, ಏನಾದದ್ದು ಅಂತ ನನಗೆ ಖಚಿತ ಇಲ್ಲ. ಆದ್ರೂ ಇಲ್ಲಿಗೆ ಹೇಳಿಕೆ ಬರಲಿಲ್ಲ ಎಂಬುದನ್ನು ಇಟ್ಟುಕೊಳ್ಳು, ಅದನ್ನೇ ದೊಡ್ಡದು ಮಾಡಿ ಊರಿಗೆ ಗೊತ್ತು ಮಾಡಬೇಕು. ಈ ದಾಕ್ಷಾಯಣಿ ಬರಲಿಲ್ವಂತೆ, ಯಾಕೆ ಬರಲಿಲ್ಲವಂತೆ, ದಕ್ಷ ಹೇಳಿಲ್ವಂತೆ, ಇದೀಗ ಊರಿಗೆ ಗೊತ್ತಾಗುದಿಲ್ವ? ನಾವೀಗ ಅವರು ಮಾಡಿದಂತಹ ಒಂದು ಸಣ್ಣ ಎಡವಿಕೆಯನ್ನು ಲೋಕಕ್ಕೆ ಪ್ರಚುರಪಡಿಸುವ ಕೆಟ್ಟ ಕೆಲಸ.
ನಾವೀಗ ಭಾಗವಹಿಸಲಿಲ್ಲ ಅಂತ ಮಾತ್ರ ಅವರಿಂದ ನಮಗೆ ಕರೆ ಬರಲಿಲ್ಲ ಅನ್ನೋದು ಒಂದೇ ಧ್ವನಿ ಅಲ್ಲ, ಒಂದು ಬೇರೆ ಬೇರೆ ಜನಗಳು ಯಾಕಂತ ಅವರು ಬರಲಿಲ್ಲ, ಬೇರೆ ಏನೋ ಸಮಸ್ಯೆ ಇರಬೇಕು, ಹೇಳಿಕೆ ಬರಲಿಲ್ಲ ಅಂತ ಆಗ್ಬೇಕು.
ಊರಿಗೆ ಸರಿ ಸ್ವಾಮಿ, ನಮಗೀಗ ಬೇರೆ ಸಮಸ್ಯೆ ಉಂಟು. ಒಂದು ಹೇಳಿಕೆ ಬರಲಿಲ್ಲ ಅಂದ್ರೆ ಬೇರೆ ಸಮಸ್ಯೆ ನಮಗೆ ಇರ್ತದೆ.
ಲೋಕದ ಮಂದಿಗಳು ತಿಳಿಯುವಲ್ಲಿ ವಿಧಾನಗಳು ಬೇರೆ ಬೇರೆ ಬೇರೆ.
ಈಗ
ಇಲ್ಲ, ನಮ್ಮ ಪರವಾಗಿ ತಿಳಿತಾರೆ, ಇಲ್ಲಿ ಏನು ಕೆಲಸವೋ ಏನೋ, ಇಲ್ಲದಿದ್ರೆ ಬಾರದೆ ಇರುವವರು ಎಲ್ಲಿಗೂ ಕರೆದಲ್ಲಿಗೆ ಬಾರದೆ ಇರಲಿಲ್ಲ ಈ ಸಲವರೆಗೆ, ಈ ಸಲ ಬರಲಿಲ್ಲ ಅಂತ ಏನೋ ಒಂದು ಸಮಸ್ಯೆ ಇರ್ಬೇಕು.
ಈಗ ಇನ್ನೊಂದು ಅಪಾಯ ನೀವು ಹೇಳಿ, ಇಲ್ಲದ ಸಮಸ್ಯೆಯನ್ನು ಲೋಕ ಉಂಟು ಅಂತ ತಿಳಿಯುವುದಕ್ಕೆ ಆಸ್ಪದ ಆಗ್ತದೆ ನಮಗೆ. ಅವರಿಗೆ ಹೇಳಿಕೆ ಮಾಡ್ತಾರೆ, ಏನೋ ಸರಿ ಇಲ್ಲ, ಆದ್ರಿಂದ ಬರಲಿಲ್ಲ ಅಂತ. ಇಲ್ಲದಿದ್ದ ಒಂದು ವೈಮನಸ್ಯವನ್ನು ಲೋಕ ಕಲ್ಪಿಸಿ ಸೃಷ್ಟಿ ಮಾಡುವುದಕ್ಕೆ ನಾನು ಯಾಕೆ ಆಸ್ಪದ ಕೊಡಬೇಕು?
ಅಲ್ಲ, ನನಗೆ ಕಾಣುವುದು ಈಗ ನೀನು ಹೇಗಾದ್ರೂ ಬಹಳ ಒತ್ತಾಯ ಮಾಡಿ ಅಲ್ಲಿಗೆ ಹೋದ್ರೆ ಇರುವ ಸಮಸ್ಯೆ ಊರಿಗೆಲ್ಲ ಗೊತ್ತಾಗ್ತದೆ. ಈಗ ನೀನು ಹೇಳುದು ಇಲ್ಲದೆ ಇದ್ದ ಸಮಸ್ಯೆಯನ್ನು ಕಲ್ಪಿಸುವ ಹಾಗಾಗ್ತದೆ ಅಂತ.
ನೀವು
ನನಗೆ ಕಾಣುವುದು ಹೋದ್ರೆ ಇದ್ದ ಸಮಸ್ಯೆ ಊರಿಗೆಲ್ಲ
ಎಂತದು ಊರಿಗೆ ಗೊತ್ತಾಗುದು? ಈಗ ಅವರೇ ನಾವು ಬಂದಾಗ ಬರಬೇಡಿ ಅಂತ ಹೊರಗಾಗ್ತಾರೆ. ಎಂತದ್ದು ಸ್ವಾಮಿ, ಅಪ್ಪನ ಮನೆಗೆ ಹೋಗ್ತೇನೆ, ಅಮ್ಮನನ್ನು ಕಾಣ್ತೇನೆ, ಸೋದರ ಸೋದರಿಯನ್ನು ಕಾಣ್ತೇನೆ ಅಂತ ನಾನು ಹರ್ಷದಲ್ಲಿದ್ದರೆ ನೀವು ಅಲ್ಲಿ ನಾನು ಬಾಗಿಲು ಎಂಬ ನೆಲೆಯಲ್ಲಿ ಯಾಕೆ ಹಾಗೆ ಮಾತಾಡ್ತೀರಿ? ನಾವು ಬಂದಾಗ ನಿಜ ಹೇಳಿದ ನಮಗೆ ಹೇಳಿಕೆ ಕೊಟ್ಟಿದ್ದೇವೋ ಇಲ್ಲವೋ ಎಂಬುದನ್ನು ಮರೆತು ಬರಬೇಕಾದವರು ಬಹುಶಃ ತಡಾಗಿ ಬಂದಿದ್ದಾಳೆ ಅಂತ ಆಕ್ಷೇಪದ ಧ್ವನಿಯಲ್ಲಿ ಅಪ್ಪ ಸ್ವಾಗತ ಮಾಡ್ತಾರೆ, ಅಮ್ಮ ಸ್ವೀಕರಿಸ್ತಾಳೆ ಅಂತ ನನ್ನ ಮನ ತವಕಿಸ್ತಾ ಉಂಟು.
ಅದೇ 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 ವಿಷಯ ಈಗ ಅರ್ಧ ಅರ್ಧ ಸತ್ಯ ಉಂಟು. ಈಗ ನೀನು ಹೋದಾಗ ಆಕ್ಷೇಪ ಮಾಡ್ತಾರೆ ಅಪ್ಪಯ್ಯ.
ಆಕ್ಷೇಪ ಅಂದ್ರೆ ನೀನು ಯಾಕೆ ಬಂದೆ ಅಂತ, ನೀನು ಯಾಕೆ ಬಂದೆ ಅಂತ ನೀನ್ ಯಾಕೆ ಬಂದೆ ಅಂತಲ್ಲ, ಈಗ ಯಾಕೆ ಬಂದೆ, ಮೊದಲೇ ಬರಲಿಲ್ಲ ಯಾಕೆ?
ಅದೇ ಅದೇ. ಅದೇ ನೀನ್ ಹೇಳುದು ಹಾಗೆ, ನಾನು ಹೇಳುದು ನೀನ್ ಯಾಕೆ ಬಂದೆ ಅಂತ ಆಕ್ಷೇಪ ಮಾಡ್ತಾರೆ.
ನನಗೆ ಅವರು ವೈರಿಗಳು, ನನ್ನ ಅಪ್ಪ ಅಮ್ಮ, ನನ್ನ ವೈರಿಗಳ ಮನೆಯಲ್ಲೇ.
ಅಲ್ಲ, ನಿನಗೆ ಅವರು ವೈರಿಗಳಲ್ಲ, ನನಗೆ ನೀನು ಹತ್ತಿರದವಳು ಹೌದಲ್ಲ.
ನಾನು ಈಗ ಕೇಳಿದ್ದು ಅವರು ಅಲ್ಲಿ ಕೂತಿದ್ದಾರೆ.
ಹೌದು.
ಅಲ್ಲ, ನಾನು ದೂರದವಳಾಗಿದ್ದೆ, ನೀವು ಹಾಗೆ ಕೇಳುವಾಗ ನನಗೆ ಆತಂಕ ಆಗ್ತದೆ.
ಹಾ ಹಾ.
ನನಗೆ ನೀನು ಹತ್ತಿರದವಳಲ್ವ ಅಂತ ಕೇಳಿದ್ರೆ, ಎಷ್ಟು ಹತ್ತಿರ ಬಂದರೂ ಮತ್ತಷ್ಟು ಒಡಗೂಡಬೇಕು ಅಂತ ಹಂಬಲಿಸುವ ನನ್ನಲ್ಲಿ ಯಾಕೆ ಹಾಗೆ ಮಾತಿನಿದ್ದೀರಿ?
ಅಲ್ಲಲ್ಲ, ಹತ್ತಿರದವಳು ಅಲ್ವ ಅಂದ್ರೆ ನಾನು ದೂರ ಇರ್ತೇನೆ ಅನ್ನುವಂತ ಧ್ವನಿಯಿಂದ ಕೇಳಿದ್ದಲ್ಲ ಅದು.
ನಾನು ಹತ್ತಿರದವರಾದ್ರಿಂದಲ್ವೋ ನಿಮ್ಮ ಮುತ್ತಿನಲ್ಲಿ ನಿಂತುಕೊಂಡೆ ಅಲ್ಲಿಗೆ ಹೋಗಬೇಕು ಅಂತ ಆಗ್ರಹ ಹೊತ್ತು ಎತ್ತರಕ್ಕೆ ಏರಿ ಬಂದದ್ದು.
ನನಗೆ ಹತ್ತಿರದವಳು ಆಗುವುದರಲ್ಲಿ ನೀನು ಹೊರಟದ್ದರಿಂದಲೂ ನಿನ್ನ ಅಪ್ಪನಿಗೆ ನೀನು ದೂರ ಆಗ್ತಾ ಇರೋದು.
ಅದು ಯಾವಾಗ ಅದು ವಿವಾಹದ ಕಥೆ ನೀವು ಹೇಳುವುದು. ವಿವಾಹದಲ್ಲಿ ನಿಮ್ಮನ್ನು ನನ್ನನ್ನು ಎತ್ತರಕ್ಕೆ ಏರಿಸಿದ್ದರಿಂದ, ಭಿನ್ನವಾಗಿ ಮಗಳು ವರ್ತಿಸಿದ್ದರಿಂದ ಸಣ್ಣ ಮನ ಕೊಡ್ತಾರೆ ಸ್ವಾಮಿ. ಎಂತೆಂಥ ವಿಷಮ ಸಂಬಂಧಗಳೇ ಕಾಲ ಪ್ರಭಾವಕ್ಕೊಳಗಾಗಿ ಮತ್ತೆ ತವರಿನಿಂದ ಸ್ವೀಕೃತವಾಗ್ತದೆ. ಲೋಕೇಶ್ವರನನ್ನು ಮದುವೆಯಾಗಿ ವಾಮಾಂಗಿ ಎನಿಸಿದಂತಹ ನನ್ನ ಯೋಗ್ಯತೆಯನ್ನು ಅರಿಯದಷ್ಟು ಅಜ್ಞಾನ ಅಥವಾ ಮೂರ್ಖತಿದ್ದವರು ನಮ್ಮಪ್ಪ.
ನಿರೀಕ್ಷೆ ನಿರೀಕ್ಷೆ ನನಗೂ ಅದೇ ಇದ್ದದ್ದು ನಿನ್ನ ಪಾಣಿಗ್ರಹಣ ಮಾಡುವಾಗ. ಈಗ ಮನಸ್ಸಿಲ್ಲದಿದ್ರು ಕೆಲವು ಸಮಯ ಕಳೆದ ಮೇಲೆ ಈ ಸಂಬಂಧವನ್ನು ಒಪ್ಪುತ್ತಾರೆ.
ನಿಮ್ಮ ನಿರೀಕ್ಷೆ ಸತ್ಯ ಆದ್ರೆ ನಾನು ತೋರಿಸಿಕೊಡ್ಬೇಕಾ?
ಹೇಗೆ?
ಅಲ್ಲಿಗೆ ಹೋಗುವ.
ಅಲ್ಲ.
ಈಗ ನೋಡಿ, ಆದರೋಪಚಾರವನ್ನು ಮಾಡಿ ಸ್ವೀಕರಿಸುವ ಬಗೆಯಿಂದ ಕಾಲಾಂತರದಲ್ಲಿ ಎಲ್ಲ ವೈಷಮ್ಯ ನೀಗಿ ಹೋಗಿದೆ.
ಮೊನ್ನೆ ಸೇವೆಗೆ ಬಂದಿದ್ದೆ ಕಮಲಶಿಲೆಗೆ.
ಈಗ ಮನದಲ್ಲಿ ಉಲ್ಲಾಸ ಉಂಟು, ಸದ್ಭಾವ ಮಾತ್ರ ಇರುವುದು ಅಂತ ನಾನು ತೋರಿಸಿಕೊಡ್ತೇನೆ.
ಹಾ, ಹೌದಂತ.
ನೀವು ಒಮ್ಮೆ ಪರಿಚಯ.
ತೋರಿಸಿಕೊಡುವುದಲ್ಲ, ನಾನು ಹೇಳು, ಅದು
ನೆನಪಿಲ್ಲ ಅಂದ್ರಪ್ಪ ಸೇವೆ ನೆನಪಿತ್ತು,
ಹೌದಾ ನಮ್ಮಲ್ಲ ತೋಟದ ಐಬಿಎಕ್ಸ್ ಆಯ್ತಾ 3
ಸರಿಯಾಗದೆ ಭ್ರಮೆಯಲ್ಲಾದ್ರೂ ನಿನಗೆ ಇರ್ಬೇಕು ಇಲ್ಲಿ.
ಬೇಲೆ.
ಹೊತ್ತಿನ ಐಬಿಎಕ್ಸ್ ಮಾಡ್ತಾ ಇತ್ತು, ಹಂದಿ ಬರ್ತಾ.
ಯಾಕೆ ಸರಿಯಾಗಬಾರ್ದು? ನಾವೀಗ ಮದುವೆ ಆದ ಮೇಲೆ ಏನಾದರೂ ದ್ವೇಷ ಸಾಧಿಸಿದ್ದೇವೆ?
ಅದಕ್ಕೆ ಅವ್ರಿಗೆ ಕೆಲ್ಸದೊಳಗೆ ನೆನಪಿಲ್ಲ,
ಇಲ್ಲ.
ನಾವು ಏನನ್ನೂ ಮಾಡಲಿಲ್ಲ. ಈಗ ಒಂದು ಸ್ವರ ಹೊರಡಬೇಕಾದ್ರೆ ಒಂದು ಚಪ್ಪಾಳೆ ಅಂತ ಆಗಬೇಕಾದ್ರೆ ಎರಡು ಕೈ ಒಟ್ಟಾಗಬೇಕು.
ಸಾಕಾಯ್ತು. ಮತ್ತೆ ಮಾರನೇ ಮೂರು ಜನ ಒಟ್ಟು ಮಾಡೋದಾಗ ರಾತ್ರಿ ಸುಸ್ತಾಗ್ತ ಮತ್ತೆ ಅವ್ರಿಗೆ ನೆನಪಾಯ್ತು, ನಂಗೆ ನೆನಪಿತ್ತು, ಸುಮ್ಮನೆ ಸುಮ್ಮನೆ ಕಂಡಮ್ಮ ಸಾಕಾಯ್ತು
ಈಗ ನಾವು ಇಲ್ಲಿಂದ ಯಾವ ಕ್ರಿಯೆಯನ್ನು ಪ್ರತಿಕ್ರಿಯೆಯನ್ನು ಕೊಡದಿರುವಾಗ ಅಲ್ಲಿ ಮಾತ್ರ ಆ ದ್ವೇಷ ಮತ್ತು ಮುಗಿಯುವುದರಿಂದ ಉಂಟು ಅಂತ ನೀವು ಯಾಕೆ ವೃಥಾ
ಬೇಲಿ ಮೊದ್ಲು ಹಾಕ್ಲೆ ಐಬಿಎಕ್ಸ್
ಅಲ್ಲ, ಚಪ್ಪಾಳೆ
ತರ್ಕಿಸಬೇಕು?
ಅರ್ಧ ಐಬಿಎಕ್ಸ್ ಹಾಕಿತ್ತು,
ಆಗಬೇಕಿದ್ರೆ ಎರಡು ಕೈ
ಹೌದಾ?
ಮತ್ತೆ ಮತ್ತೆ ಅರ್ಧ ಇದ್ದಿತ್ತು,
ಸೇರಬೇಕು ಅನ್ನೋ ವಾಕ್ಯ ಇರುವುದು ಹೌದು.
ಹೌದು.
ಕೆಲವು ಸಲ ಸದ್ದು ಹೊರಡಿಸಲಿಕ್ಕೆ ಬೇರೆ ಯಾರ ಕೈ ಸಿಗಿದ್ರೆ ಗೋಡೆಗೆ ಹೊಡೆದ್ರೆ
ಒಂದು ಸುತ್ತು ಫುಲ್ ಬರ್ತಲ್ಲ. ಅದು
ಅಲ್ಲ, ಸಂಬಂಧಗಳನ್ನು
ಸದ್ದು ಬರ್ತದೆ.
ರಾತ್ರಿ ಹಾಕೊಂಡ್ಲೆ ಹಂದಿ ಫುಲ್ ಹಂದಿ ಸಸಿ ಎಲ್ಲ ತಿಂದ.
ಚಪ್ಪಾಳೆಗೆ ಹೋಲಿಸಿದ್ದು ಯಾಕೆ ಅಂದ್ರೆ ಅದು ಬೆಸೆದುಕೊಳ್ಳಬೇಕಾದ್ರೂ ಎರಡು ಒಟ್ಟಾಗಬೇಕು, ಸ್ವರ ಹೊರಡಬೇಕಾದ್ರೂ ಎರಡು ಒಟ್ಟಾಗಬೇಕು. ಆದ್ರಿಂದ ಬಂಧಕ್ಕಾಗಿ ನಾನು ಅದನ್ನು ಹೇಳಿದ್ದು.
ಅದೇ.
ಆಗಲಿಲ್ಲ, ಇದು ಬರೇ ಸ್ವರ ಅಲ್ಲ ನನ್ನ ಉದ್ದೇಶ. ಆದ್ದರಿಂದ ಇಲ್ಲಿಗ ವಿದ್ವೇಷಜನಕವಾದ ಯಾವ ಅಪಸ್ವರವೂ ಹೊರಡದಂತೆ ನಾವು ಸ್ತಬ್ಧರಾಗಿರುವಾಗ ಸ್ಥಾಣುವಿನ ಸತಿಯಾದಂತಹ ನಾನಾಗಿ ತಿಳಿದೇನು ಅಪಚಾರ ಮಾಡಿದ್ದಿಲ್ಲ. ನೀವಂತೂ ಲೋಕಕ್ಕೆ ನಿಮ್ಮನ್ನು ದ್ವೇಷಿಸಿದವರಿಗೂ ಕೆಲವು ಒಳ್ಳೆಯದೇ ಮಾಡ್ತೀರಿ ನೀವು, ಅಲ್ವೋ? ಆ ಕಾರಣದಿಂದ ಅವರಿಗೆ ನೀವೇನು ಮಾಡಿದ್ದಿಲ್ಲ.
ನಾನು ಅದು ಒಳ್ಳೇದು ಮಾಡ್ಲಿಕ್ಕೆ ಬೇಕಾಗಿ ಅಲ್ವೋ ಹೋಗುದು ಬೇಡ ಅಂತ ಹೇಳುದು ಈಗ.
ಅಲ್ಲಿ ಒಳ್ಳೇದಾಗ್ತದೆ ಅಂತ ನಾನು ಹೋಗುವಂತ ಹೇಳಿದ್ದು.
ಹೋದ್ರೆ
ಒಳ್ಳೆಯದರಿಂದ ಒಳ್ಳೇದಾಗ್ತದೆ, ಒಳ್ಳೇದಾಗುವಾಗ ನಾವು ಹೋಗಬೇಕಾಗ್ತದೆ. ಆದ್ದರಿಂದ ಒಳ್ಳೆಯದನ್ನೇ ಹುಡುಕಿದ್ರೆ ನಾವು ಹೋಗಲೇಬೇಕು ಅಂತ ಹೇಳಿದಲ್ವ?
ನೀನು ಹೇಳುವುದು ಹಾಗೆ, ನಾನು ಹೇಳುದು ಹೋದ್ರೆ ಅದು ಹಾಳಾಗುತ್ತದೆ, ಎಲ್ಲವೂ ಹಾಳಾಗಿ ಹೋಗ್ತದೆ, ಆದ್ದರಿಂದ ಹೋಗುವುದು ಬೇಡ.
ನಿಮಗೆ ವ್ರತದಲ್ಲಿ ಭಾಗಿಯಾಗುವಂತಹ ನಿಯಮ ಉಂಟು, ಇಷ್ಟ ಉಂಟು.
ಹಾಗೆ
ಈಗ ಈ ಯಜ್ಞದಲ್ಲಿ ವ್ರತೋಪಚಾರಗಳಲ್ಲಿ ಇಂಥದ್ರಲ್ಲಿ ನಿರ್ದಿಷ್ಟವಾಗಿ ನಾನು ಬೃಹಸ್ಪತಿ ಸಾವರದಲ್ಲಿ ಈಶ್ವರ ಇರಬಾರ್ದು ಹಾಗೇನಾದ್ರು ನಾನು ಕೇಳಿ ತಿಳಿಲಿಲ್ಲ ಯಾಗದ ಮಹತ್ವ ಹಾಗೇನಾದ್ರು.
ಅಲ್ಲ, ಅದು ಯಾಗದ ವಿಧಿವಿಧಾನ ನನಗೂ ಗೊತ್ತಿಲ್ಲ, ಅದರ ವ್ಯಾಪ್ತಿಯೂ ಗೊತ್ತಿಲ್ಲ.
ಇಷ್ಟಕ್ಕೂ ನೀವು ಮಂತ್ರ ಮೂಲಕವಾಗಿ ಆವಾಹಿತರಾಗುವುದನ್ನು ಹೇಳಿದ್ದ ಅಲ್ವಲ್ಲ ನಾನು ಹೇಳಿದ್ದು. ಈಗ ಅವರ ಅಳಿಯನಾಗಿ ನನ್ನ ಪತಿಯಾಗಿದ್ದುಕೊಂಡು ನೀವು ಬನ್ನಿ ಅಂತಲ್ವ ಹೇಳಿದ್ದು.
ಮಂತ್ರಾಧೀನರಾದಂತಹ ನಮ್ಮನ್ನು ಮಂತ್ರ ಪುರಸ್ಸರವಾಗಿ ಅವರು ಆಹ್ವಾನಿಸಿದ್ರೆ ನಾವು ಹೋಗಿ ಅದು ಪ್ರಶ್ನೆ ಬೇರೆ.
ಹೋಗ್ಬೇಕು, ಹೋಗ್ಬೇಕು. ಹೌದು.
ಅದು ಸತಿಸಹಿತವಾಗಿ ಸಂಬಂಧದ ದೃಷ್ಟಿಯಿಂದ ಹೋಗುವುದಲ್ಲ.
ಅಲ್ಲಿ
ಈಗ ಹೇಳುವುದು ಸಂಬಂಧದ ದೃಷ್ಟಿಯಿಂದ.
ನಾನು ಕೇಳಿದ್ದು ಮಂತ್ರದ ಮೂಲಕವಾಗಿ ಆವಾಹಿತರಾಗದ ಈಗ ದೈಹಿಕವಾಗಿ ಸಂಬಂಧ ಇಟ್ಟುಕೊಂಡು ಹೋಗುವುದು ಹೇಗೆ ಅಂತ ಸಂಕಟವಾದ ಹಾಗೆ ಕೇಳಿದ್ದು ನಾನು.
ಇಲ್ಲಪ್ಪ, ಈಗ ಸಂಕಟ
ಅಂದ್ರೆ ನಿಮಗೆ ಸಂಕಟ ಅಂತಂದ್ರೆ ನಾವು ರೂಢಿಯಿಂದಲೇ ಬಂದವರಾದ್ರಿಂದ ರೂಢಿಯ ಭಾಷೆ ಬರ್ತದೆ.
ಕೇಳಿದೆ, ಮೋಚಕಕ್ಕಾಗಿ ಸಂಕಟ ಅನುಭವಿಸಬೇಕು.
ಅದು ಬೇರೆಯವರಿಗಾಗಿ ನಾವು ಸಂಕಟ ಅನುಭವಿಸುವುದು.
ಹೌದು.
ಬೇರೆಯವರ ಸಂಕಟ ನಾವು
ನಾವು ಅನುಭವಿಸುವುದು. ನಮಗೀಗ ಆಗುವ ಸಂಕಟ ಅದು. ಈಗ ಬೇರೆಯವರಿಗಾಗಿ ನಾವು ಸಂಕಟ ಅನುಭವಿಸ್ತಾ ಇದ್ದೇವೆ.
ಅಲ್ಲ, ಈಗೊಂದು ಸತ್ಕರ್ಮ ನಡೆಯುವಾಗ, ಒಂದು ಯಜ್ಞದಂತಹ ವಿಶೇಷ ವೈದಿಕ ಕರ್ಮ ನಡೆಯುವಾಗ ನೀವು ಯಾಕೆ ಯಾರಿಗಾಗಿ ಸಂಕಟ ಅನುಭವಿಸುವುದು?
ಯಾಕಂದ್ರೆ ಮೊದಲೊಮ್ಮೆ ಯಜ್ಞದಲ್ಲಿ ಭಾಗವಹಿಸಿದ ಕಹಿ ಅನುಭವದಿಂದಲೇ ಬೇಡ.
ಈಗ ಇಂಥ ಯಜ್ಞ ನಾನು ನಡೆದದ್ದು ಕೇಳಲಿಲ್ಲ ಅಂತ ಆಯಿತು. ನೀವು ಇದರ ಬಗ್ಗೆ ಹೇಳುವಾಗ ಪೂರ್ವ ಯಜ್ಞದ ಕುರಿತಾಗಿ ಸ್ಮರಣೆಯನ್ನು ಮಾಡಿಕೊಂಡ ಅದು ಯಾವ ಯಜ್ಞ ಸ್ವಾಮಿ, ಏನು ಕಹಿ ಘಟನೆ?
ಅಂತ ನಿನಗೆ ವಿಷಯ ಹೇಳದೆ
ಈಗ ನನಗೆ ಹೇಳದೇ ಇದ್ದ ವಿಷಯ.
ಅಲ್ಲ, ಹೇಳಬಾರದು ಅನ್ನೋ ಕಾರಣಕ್ಕಲ್ಲ, ಹೇಳಕೂಡದು ಅನ್ನೋ ಕಾರಣಕ್ಕೆ. ಹೇಳಬಾರದು ಬೇರೆ, ಹೇಳಕೂಡದು ಬೇರೆ.
ಹೇಳುವುದಕ್ಕೆ ನಿಮಗಾಗುವುದಿಲ್ಲ ಅಂತ ನನ್ನಲ್ಲಿ ಹೇಳಿದ್ರೆ ನನಗಾಗ್ಲಿಕ್ಕಿಲ್ಲ ಅಂತ.
ಹೇಳುವುದರಿಂದ ನಿನಗಾಗಬಹುದಾದ ಪರಿಣಾಮವನ್ನು ಯೋಚಿಸಿ ಕೂಡದು ಈ ದೃಷ್ಟಿ.
ಇಲ್ಲ ಸ್ವಾಮಿ, ಯಾವುದೋ ಯಾಗದ ವರ್ತಮಾನ ಅಂತ ಹೇಳ್ತೀವಿ, ಕೇಳಿದ್ರೆ ನನಗಾಗ್ಲಿಕ್ಕೆ ಅಂತ ಹೇಳ್ತೀವಿ. ನನಗೆ ಸಂಬಂಧ ಏನು, ಯಾಕೆ ನನಗಾಗುದಿಲ್ಲ? ಈಗ ನೀವು ಇಷ್ಟು ಹೇಳಿದ ಮೇಲೆ ಒಂದು ಕುತೂಹಲ ಹುಟ್ಟಿಸಿದ್ರೆ.
ಈಗ ಯಾಗ ಅನ್ನೋ ಹಾಗೆ ನಾವು ಒಂದು ಅದಕ್ಕೆ ಒಂದು ರೂಪಕದಿಂದ ಕಂಡುಕೊಳ್ಳುವುದು ಹೇಗೆ? ಅದಕ್ಕೆ ಅದರದ್ದೇ ಆದಂತಹ ಒಂದು ಕುಂಡ ಇದೆ.
ಹೌದು.
ಈಗ ಎಷ್ಟು ದೊಡ್ಡ ಯಾಗ ಅದು ಕುಂಡದಿಂದ ಹೊರಗೆ ಉರಿಯಲಿಕ್ಕಿಲ್ಲ.
ಹೌದು.
ಅದು ಕುಂಡದ ಒಳಗೆ ಉರಿಬೇಕು.
ಹೌದು.
ಅಲ್ವ? ಯಾಗದ ಮೂಲಕವಾಗಿ ಒದಗಿ ಬಂದಂತಹ ನೋವು ಸಂಕಟ ಅಂತ ಅಂದರೆ ಉಳಿದ ಬೆಂಕಿಯಾದರೆ ನಮಗೆ ಹಿತ.
ದೇಶಗಳನ್ನು ನಾವು ಜ್ವಲಿಸುವ ಮಾಡುವುದು.
ಅದೇ ಸಂಬಂಧಿಸಿ ಅಲ್ಲ, ಬದುಕಿಗೆ, ಮನೆಗೆ, ಭಾವಕ್ಕೆ.
ಅದೇ ವೈದಿಕವಾದ ಸಂಸ್ಕಾರದಿದ್ದರೆ ಪ್ರತಿಷ್ಠಾ.
ಪ್ರತಿಷ್ಠೆ ಇದಾಗಲ್ಲ, ಬೆಂಕಿ ಹಾಕುವುದು ಅಂತ. ಅಂದ್ರೆ ಇಲ್ಲಿ ಭಸ್ಮ ಮಾಡುವುದೇ ಉದ್ದೇಶ.
ಹೌದು.
ಅಲ್ಲಿ ಕೊಡಬೇಕಾದನ್ನು ಕೊಟ್ಟು ಭಸ್ಮವನ್ನು ಹೊಂದುವುದು ಉದ್ದೇಶ. ಇಲ್ಲಿ ಇದ್ದದ್ದನ್ನು ಭಸ್ಮ ಮಾಡುವುದು ಉದ್ದೇಶ. ಈಗ ನೀವು ಹೇಳಿದ್ದು ಯಾವುದು ಬೆಂಕಿ?
ಇದೆ ಈ ಲೌಕಿಕ ಬೆಂಕಿ ಹಾಕುವ ಯಜ್ಞ, ಪ್ರತಿಷ್ಠಾಪನೆ ಮಾಡಿದ ಯಜ್ಞ.
ಯಜ್ಞದಲ್ಲ.
ಹ?
ಯಜ್ಞದಲ್ಲ.
ಅಲ್ಲ.
ಮತ್ತೆ ನೀವು ಯಜ್ಞದಲ್ಲಿ ಆದದ್ದು ಅಂತ ಹೇಳಿ.
ಆದದ್ದು ಯಜ್ಞದಲ್ಲಿ.
ಓ, ಅಲ್ಲಿಗೆ ಕುಂಡದ ಒಳಗೂ ಬೆಂಕಿ, ಹೊರಗೂ ಬೆಂಕಿ.
ಹೌದು, ಅದು ಯಾಕೆಂದ್ರೆ ಮನಸ್ಸಿನೊಳಗೆ ಬೆಂಕಿ.
ಎರಡು ಇರುವುದು.
ಆದ್ದರಿಂದ ಮಾತಿನಲ್ಲಿ ಬೆಂಕಿ.
ಈಗ ಯಾವ ಯಜ್ಞದಲ್ಲಿ ಕುಂಡದ ಒಳಗೆ ಅಗ್ನಿ ಪ್ರತಿಷ್ಠೆ ಮಾಡಿದ ಯಜಮಾನ ಯಾರು? ಆ ಯಜ್ಞದ ಮಹತ್ವ ತಿಳಿದ ಹೊರಗೂ ಬೆಂಕಿ ಹಾಕಿ ಅದನ್ನು ಕೆಡಿಸಿದಂತವನು ಯಾರು? ಎರಡು ನನಗೆ ಬೇಕು. ಯಾರು ಸ್ವಾಮಿ? ಎಲ್ಲಿ?
ಅಲ್ಲ, ಈಗ ಹೇಳಿದ್ರೆ ಸಹಿಸಿಕೊಳ್ತೀಯಲ್ಲ?
ಈಗ ಹಾಗೆ ಆಗಿದೆ ಅಲ್ವಾ? ಈಗ ಆದ ಘಟನೆ ಅಲ್ಲ ನೀವು ಹೇಳುವುದು?
ಹೌದು.
ಆದ ಘಟನೆ ಅಂತ ಆದ್ರಿಂದ ನಾನು ಸಹಿಸುವುದಕ್ಕೆ ಏನುಂಟು ಸ್ವಾಮಿ? ಹಾಗೆ ಆಯ್ತಲ್ಲ, ನನಗೇನು ಆಗಲಿಲ್ಲ ಆದದ್ರಿಂದ.
ಅಲ್ಲ. ಅಲ್ಲ, ಘಟನೆಯನ್ನು ಸಹಿಸಿಕೊಳ್ಳುತ್ತೀಯೋ ಇಲ್ಲೋ ಅನ್ನೋದು ಪ್ರಶ್ನೆ ಅಲ್ಲ. ಘಟನೆಯ ಮೂಲಕವಾಗಿ ಒದಗಿ ಬಂದ ಪರಿಣಾಮ ಏನು ಅನ್ನುವುದನ್ನು ಅರ್ಥ ಮಾಡಿಕೊಂಡು ಮತ್ತೆ ನಿನಗೆ ಅದನ್ನು ತಾಳುವುದಕ್ಕೆ ಸಾಮರ್ಥ್ಯ ಸಾಕಾದ.
ಅದು ಅಷ್ಟು ಪರಿಣಾಮ ನನ್ನ ಮೇಲೆ ಮಾಡಬಹುದಾದದ್ದಲ್ಲ. ಅದು ನಡೆದ ಇಷ್ಟು ಸಮಯ, ಇಷ್ಟು ಸಮಯದ ಹಿಂದೆ ನಡೆದದ್ದು ಗೊತ್ತಿಲ್ಲ. ಆದ್ರೆ ಈ ಹಿಂದೆ ನಡೆದದ್ದು ಎಂಬುದರಿಂದ ಕೇಳುವುದು.
ಹೌದು.
ಇಷ್ಟು ಸಮಯ ಹೇಳದಿದ್ದದ್ದು ಯಾಕೆ?
ಅಲ್ಲ, ಬಹಳ ಹಿಂದೆ.
ಅಲ್ಲ, ಈಗಾಗಲೇ ಹೇಳಲೇಬೇಕು ನೀವು.
ಬಹಳ ಹಿಂದೆ ಅಂದ್ರೆ ಕೆಲವು ವರ್ಷ ನಡೆದದ್ದಲ್ಲ, ಒಂದೇ ದಿವಸದಲ್ಲಿ ನಡೆದದ್ದು.
ಎಲ್ಲಿ ನಡೆದದ್ದು?
ಒಂದು ದಿವಸ ಕುಳಿತಿರುವ ಸಭೆಗೆ ಒಂದು ದಿವಸ ಕುಳಿತಿರುವ ಸಭೆಗೆ, ಕುಳಿತಿರುವ ಸಭೆಗೆ ಬಂದ ದಕ್ಷ ಬಂದ ದಕ್ಷ ಕೇಳದ ಬಗೆಗೆ ಬಂದ ದಕ್ಷ ಕೇಳದ ಬಗೆಗೆ ನಿಂದಿಸಿ ಜನ ನಿಂದಿಸಿ ಜನರೆಲ್ಲ ನುಡಿದಂಥ ನುಡಿಯ ನಿಂದಿಸಿ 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 ಜನರೆಲ್ಲ ನುಡಿದಂಥ ನುಡಿಯ ಎಂದೆಂದೇ
ಗೌರಿ,
ಸ್ವಾಮಿ,
ಇಂದು ನಿನ್ನೆಯ ಘಟನೆ ಅಲ್ಲ, ಬಹಳ ಹಿಂದಿನ. ಸಿಂಹಕ್ಷೇತ್ರ ತ್ರಿವೇಣಿ ಸಂಗಮ, ಮರೀಚಿ ಬ್ರಹ್ಮ ಕೈಗೊಂಡಂತಹ ಬಹುದೀರ್ಘ ಕಾಲದ ಸತ್ರ.
ಓ. ಆ ಋಷಿ ಸದಸ್ಯ ಬಂದು ಆವತ್ತೊಮ್ಮೆ ನಿಮ್ಮನ್ನು ಆಮಂತ್ರಿಸಿ
ಆಮಂತ್ರಿಸಿ ಅಧ್ಯಕ್ಷನಾಗಿರಬೇಕು ಅನ್ನುವ ಹಾಗೆಲ್ಲ ಕೇಳಿ.
ಹೌದು ಹೌದು ಹೌದು, ಸಗೌರವದಿಂದ ವೈಭವೋಪೇತವಾಗಿ ತೆರಳಿದರು ಅಂತ.
ಹೌದು ಹೌದು.
ಹೌದು.
ಹೋಗುವಾಗಿದ್ದ ವೈಭವವಾಗಲಿ ಸಂತೃಪ್ತಿ ಆಗಲಿ ನಾನು ಮರಳಿ ಬರುವಾಗ ನನ್ನಲ್ಲಿ ಇರಲಿಲ್ಲ. ನನ್ನ ಮುಖ ನೋಡಿದರೆ ನಿನಗೂ ಅರ್ಥ ಆಗಿದ್ದ ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ. ಒಂದು ಅಸಮಾಧಾನದಿಂದಲೇ ನಾನಾದರೂ ಮರಳಿ ಬಂದಿದ್ದೆ.
ನೀವು ಕೆಲವೊಮ್ಮೆ ಧ್ಯಾನ ನಿಮಗ್ನವಾದಂತಹ ಸ್ಥಿತಿಯಲ್ಲಿ ಕಣ್ತೆರೆದು ಇರ್ತೀರಿ.
ಹೌದು.
ಆಗ ಮಾತಾಡುವುದಕ್ಕೆ ನಾನು ಸ್ವಲ್ಪ ಅಲೆದುತ್ತೇನೆ. ಯಾಕೆ ಅಂದರೆ ಸಂಸಾರದಲ್ಲಿ ಸತಿಪತಿ ಎಂಬ ನೆಲೆ ಮಾತ್ರ ನಿಮಗೆ ಇರುವುದಲ್ಲ, ಸಮಸ್ತ ಲೋಕ ಸಂಸಾರ ಏನುಂಟು ಅದನ್ನೇ ಪಾಲಿಸಿ ಲೋಕದ ಪತಿ ಅಂತ ಆದ ಮೇಲೆ ಹತ್ತು ಹಲವನ್ನು ಒಳಗೆ ಹೊಂದಿರಬಹುದಾದವರನ್ನು ನಾವು ಸುಮ್ಮನೆ ಕಾಡಬಾರದು ಅಂತ ಕೆಲವು ಬಾರಿ ಮಾತಾಡಿಸಲು ಉಳಿದಿರಬಹುದು.
ಅಲ್ಲ.
ಇದು ನೀವು ಬರುವಾಗ ವಿಷಮತೆ ಇದ್ರೆ ಬಂದ
ಸತಿಪತಿಯರು ಜೊತೆಯಾಗಿ ಸರಸ ಸಂಭಾಷಣೆಯಲ್ಲಿ ನಿರತರಾಗಿರುವಂತಹ ಸನ್ನಿವೇಶದಲ್ಲೂ ಒಂದೊಂದು ಸಲ ನಾನು ಅಂತರ್ಮುಖಿಯಾಗಿ ಹೋಗ್ತೇನೆ.
ಆಗುವುದುಂಟು. ಮಾತಾಡ್ತಾ ಇದ್ದ ನಾನು ಒಮ್ಮೆಲೆ ಸ್ತಬ್ಧಳಾಗುದು, ಇವರ ಮನೋಲಹರಿ ಬದಲಾಯಿತು.
ಹೌದು, ಅಂತರ್ಮುಖಿಯಾಗಿ ನಿನಗೆ ನನ್ನ ಮನಸ್ಸು ಗೊತ್ತುಂಟು.
ಹೌದು.
ಇದೇ ಇಷ್ಟರ ತನಕ ಮಾತಾಡ್ತಾ ಇದ್ದವರು ಒಮ್ಮೆಲೆ ಬಾಯಿ ಮುಚ್ಚಿ ಕುಳಿತಿದ್ದಾರೆ ಅಂತ ನೀನೇನು ಆಗ್ರಹಕ್ಕೆ ಒಳಗಾಗುವುದಿಲ್ಲ.
ಇಲ್ಲ ಇಲ್ಲ, ಅದೀಗ ಅರ್ಥ ಆಗುವುದಕ್ಕೆ ಪರವಾಗಿಲ್ಲ.
ಬಹುಶಃ ಒಡನಾಟ ಇಲ್ಲದೆ ಇರುವುದರಿಂದಲೋ ನನ್ನ ಸ್ವಭಾವ ಅರ್ಥ ಆಗದೇ ಇರುವುದರಿಂದಲೋ ಅಂದಿನ ಸಭೆಯಲ್ಲಿ ಒಂದು ಅನಾಹುತ ಆಗಿ ಹೋಯಿತು.
ಅನಾಹುತ ನೀವಿದ್ದ ಸಭೆಯಲ್ಲಿ ಏನು ಅನಾಹುತ ಸ್ವಾಮಿ?
ಹೌದು. ಅಲ್ಲ, ನಾನಿದ್ದ ಸಭೆಯಲ್ಲಿ ನನ್ನ ಕಾರಣದಿಂದ ಆಗಿ ಹೋಯಿತು ಹೊರತು ನಾನೇ ಮಾಡಿದ್ದು ಅಂತಲ್ಲ.
ಅಲ್ಲ, ನಾನು ಕೇಳಿದ್ದ ಆ ಅರ್ಥದಲ್ಲಲ್ಲ. ಲೋಕ ನಿಯಂತ್ರಕರಾದಂತಹ ನೀವಿರುವ ಸಭೆಯಲ್ಲಿ ಒಂದು ಅನಾಹುತ ಅಂತಂದ್ರೆ
ಅದು ಕೆಲವು ಸಲ ಏನಾಗ್ತದೆ, ನಿಯಂತ್ರಣಕ್ಕೆ ಸಿಗಬಹುದಾದವರು ನಿಯಂತ್ರಕರ ಅಧೀನದಲ್ಲಿ ಇರ್ತಾರೆ. ಕೆಲವು ಸಲ ಯಾರ ನಿಯಂತ್ರಣಕ್ಕೂ ನಾವು ಸಿಗುವವರಲ್ಲ ಅನ್ನುವಂತಹ ಮನೋಭಾವ ಬೆಳೆಸಿಕೊಂಡವರು ಯಾವ ನಿಯಂತ್ರಕನ ಕೈಗೂ ಸಿಕ್ಕುವುದಿಲ್ಲ, ವಿಪರೀತ ಆಗಿ ಹೋಗ್ತದೆ.
ಹ್ಮ್ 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 ಹ್ಮ್
ಅಲ್ಲಿ ಆದದ್ದದೇ ಒಬ್ಬ ಅಸಮರ್ಥನಿಂದ ಆದದ್ದಲ್ಲ, ದಕ್ಷನಿಂದಲೇ ಆದದ್ದು.
ದಕ್ಷ ಅಂದ್ರೆ ಸಮರ್ಥ ಎಂಬ ಅರ್ಥದಲ್ಲಿ.
ಆ ದೃಷ್ಟಿಯಿಂದಲೂ ಹೌದು. ಸಂಬಂಧದಿಂದ ನಿನ್ನ ಅಪ್ಪ ನನಗೆ ಮಾವ.
ಅನಾಹುತ, ಅನರ್ಥ, ಅಲ್ಲ
ಹ್ಮ್.
ಸತ್ರದಾಗುತ್ತಾ ಇತ್ತು.
ಹಾಗೆ ಇಷ್ಟಿಷ್ಟು ದೊಡ್ಡ ಯಾಗ ಮಾಡುವವರು ಅಲ್ಲಿ ಬೇರೆಯವರು ಮಾಡುವ ಯಾಗದಲ್ಲಿ ಹಾಗೆ ಅನರ್ಥ ಮಾಡ್ತಾರೆ ಅಂದ್ರೆ
ಅಲ್ಲ, ಅನರ್ಥ ಮಾಡುವುದೇ ಉದ್ದೇಶ ಆಗಿದ್ದಿದ್ದು ಅಂತ ನನ್ನ ಭಾವ ಅಲ್ಲ, ಅಂತ ಮಾಡಿದ್ದವು.
ಏನಾಯ್ತು ಸ್ವಾಮಿ?
ಜ್ಞಾನಸತ್ರದ ಆಗಮನ ಆಯಿತು. ಸೇರಿದಂತಹ ಮಂದಿಗಳಲ್ಲೇ ಇದ್ದು ಯಥೋಚಿತವಾಗಿ ಗೌರವವನ್ನು ಒಪ್ಪಿಸಿದ್ರು.
ಹ್ಮ್.
ಪಕ್ಕನೆ ಹೀಗೆ ನೋಡ್ತಾ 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 ಇರುವಾಗ ಕುಳಿತಾಸನದಿಂದ ಬಿಟ್ಟೇಳದಿದ್ದ ನಮ್ಮ ಇಬ್ಬರನ್ನು ಮಗ ಮನುಷ್ಯ.
ಹಾ ಹಾ ಹಾ.
ಒಂದು ಸೃಷ್ಟಿಕರ್ತನಾದ ಬ್ರಹ್ಮ, ಹೌದು.
ಅಪ್ಪ.
ಮತ್ತೊಂದು ನಾನು ಕುಳಿತಲ್ಲಿಂದ ಹೇಳಲಿಲ್ಲ, ಅಧ್ಯಕ್ಷ ಸ್ಥಾನದಲ್ಲಿದ್ದೆ.
ಹಾ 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 ಹಾ
ಬ್ರಹ್ಮ ಹೇಳದೇ ಇದ್ದದಕ್ಕೆ ಆಕ್ಷೇಪ ಕಾಣಲಿಲ್ಲ, ಯಾಕೆಂದ್ರೆ ಜನನ ಕಾರಣನು ಅನ್ನುವ ದೃಷ್ಟಿಯಿಂದ.
ಹಾ.
ಆದರೆ ನಾನು ಹೇಳಲಿಲ್ಲ ಅನ್ನುವುದು ಒಂದು ಅವಮಾನ ಕಾರಣವಾಗಿ ಅವ ಪರಿಗ್ರಹಿಸಿದ.
ಹ್ಮ್
ಎರಡು ದೃಷ್ಟಿಯಿಂದ. ಒಂದು, ವಾವೆಯಿಂದ ನಾನು ಮಗಳ ಗಂಡ ಅಳಿಯ, ಸ್ಥಾನ ಸಣ್ಣದು, ಅದು ದೊಡ್ಡ ಸ್ಥಾನ. ಇನ್ನೊಂದು, ಮೊದಲೇ ನನ್ನ ಕುರಿತಾಗಿ ಒಳಗೆ ಹಿತಭಾವ ಇದೆ, ಸಂಕಟ ಉಂಟು.
ಹ್ಮ್
ಯಾಕೆ ನಿನ್ನನ್ನು ನಾನು ವಿವಾಹವಾದದ್ದು ಅವನಿಗೆ ಹಿತಕಾರಿಯಾದ ಪರಿಣಾಮವನ್ನು ಕೊಡಲಿಲ್ಲ. ಈ ಮನದ ಭಾವ, ಅದಕ್ಕನುಗುಣವಾಗಿ ಅಂದಿನ ಭಾಷೆ, ಎರಡು ಒಂದಾಗಿ ಸಭೆಯಲ್ಲಿ ಪ್ರಕಟ ಆಗಿ ಹೋಯಿತು.
ಹ್ಮ್ ಹ್ಮ್.
ಸಭೆಯಲ್ಲಿ ಅವನು ನಿಂದಿಸಿದ ನನ್ನನ್ನು.
ಯಾರು? ಶಿವನ್. ಶಿವನೇ ಶಿವನೇ,
ಅಷ್ಟಿಷ್ಟಲ್ಲ ಅಬ್ಬ, ಆ ಪರುಷ ವಾಕ್ಯಗಳನ್ನು ಮರೆಯಬೇಕು ಅಂದ್ರೂ ಮರೆಯುವುದಕ್ಕೆ ಕಷ್ಟ ಆಗುತ್ತದೆ. ಹಾಗೆಂದು ನಿನ್ನ ಮುಖ ನೋಡಿ ಮರೆಯದೇ ಉಪಾಯ ಇಲ್ಲ.
ಯಾರು ತಡೆಯಲಿಲ್ವೇ?
ಅದಕ್ಕಾಗಿ ಯಾರೂ ಇಲ್ಲ ಆಕ್ಷೇಪ ನಮ್ಮ.
ಮಾಡಬಾರದ ಶಿವನಿಂದ ಮಾಡುವಂತಹ ಪಾಪಕರವಾದಂತಹ ಕೃತ್ಯಕ್ಕೆ ಯಾರು ತಡೆಯಾಗಲಿಲ್ಲ.
ಅಯ್ಯೋ, ನಮ್ಮ ಒಟ್ಟಿಗಿದ್ದವರೆಲ್ಲ ನಂದಿಯೆಲ್ಲ ಸ್ವಲ್ಪ ಎದ್ದು ಮಾತನಾಡಿದ್ರು.
ಸಹಜವೇ,
ಆಗ ಅವನನ್ನು ಅನುಸರಿಸಿಕೊಂಡು ಕೆಲವು ಮಂದಿಗಳು ಅವನನ್ನು ಅನುಸರಿಸಿಕೊಂಡು ಮಾತನಾಡಿದರು.
ಅದಕ್ಕೂ ಸಮರ್ಥಕರು.
ಸಮರ್ಥಕರು. ಒಟ್ಟು ನಮ್ಮ ಆಚಾರ ವಿಚಾರಗಳನ್ನು ಎಲ್ಲ ಆಕ್ಷೇಪಿಸಿ ಸಾಲದೇ ಇದ್ದದ್ದಕ್ಕೆ ನಿನ್ನ ಅಯ್ಯ ಮುಳಿದೊಂದು ಶಾಪವೇ ಕೊಟ್ಟ. ಇನ್ನು ಮುಂದೆ ಇಂದ್ರ ಉಪೇಂದ್ರರು ಹವಿಸ್ಸು ಸ್ವೀಕರಿಸುವಂತಹ ಯಾಗದಲ್ಲಿ ಇವನಿಗೆ ಹವಿರ್ಭಾಗ ಇಲ್ಲದೆ ಹೋಗಲಿ. ಅಲ್ಲ, ಈಗ ಜನಗಳದನ್ನು ಆಚರಿಸ್ತಾರೆ, ಅನುಸರಿಸುತ್ತಾರೆ ಎನ್ನುವುದು ಮುಖ್ಯ ಅಲ್ಲ. ಆವೇಶ ಎಲ್ಲಿಯ ತನಕದ ಪರಿಣಾಮವಾಯಿತು ಅನ್ನುವುದನ್ನು ಮಾತ್ರ.
ಅಜ್ಞರಾಗಿ ಯಾರಾದರೂ ಒಬ್ಬರು ಹಾಗೆ ಯಾಗ ಮಾಡಿದ್ರು ಕೂಡ ಶಾಪ ಫಲಿಸಿದಂತೆ. ಆದ್ರೆ ಹಾಗೊಂದು ಶಾಪ ಕೊಡಬಹುದು ಪ್ರಾಜ್ಞರಾದ ನನ್ನ ಅಪ್ಪ ಅಂತ.
ಅಲ್ಲ, ಅದೇ ಕೊಟ್ಟ ಅಂತದ್ದು ನಾನು. ಇದು ಕೇವಲ ವ್ಯಕ್ತಿಯಾಗಿ ನನ್ನ ನಿಂದನೆ ಮಾತ್ರ ಅಲ್ಲ. ಒಂದು ದೃಷ್ಟಿಯಿಂದ ಆ ಸತ್ರಕ್ಕೆ ಅಧ್ಯಕ್ಷ ಸ್ಥಾನದಲ್ಲಿ ನಾನಲ್ಲೂ ಇದ್ದದ್ದು. ಈಗ ಅಧ್ಯಕ್ಷ ಸ್ಥಾನದಲ್ಲಿದ್ದವನನ್ನು ಆಕ್ಷೇಪ ಮಾಡಿದರೆ ಕೇವಲ ಅಧ್ಯಕ್ಷನನ್ನು ಆಕ್ಷೇಪ ಮಾಡಿದಾಗ ಮಾತ್ರ ಅಲ್ಲ, ಅವರನ್ನು ಅಧ್ಯಕ್ಷ ಸ್ಥಾನದಲ್ಲಿ ಯಾರು ಕುಳ್ಳಿಸಿದ್ದಾರೆ ಅವರನ್ನೆಲ್ಲರನ್ನೂ ಪರೋಕ್ಷವಾಗಿ ಆಕ್ಷೇಪ ಮಾಡಿದ ಹಾಗೆ ಅದು.
ಹೌದಪ್ಪ, ಆ ಸ್ಥಾನವನ್ನು ಯಾರಿಂದ ಹೊಂದಿದ್ದೋ ಅವರು ಕೂಡ ಭಂಗಿತರೇ ಆಗ್ತಾರೆ.
ಭಂಗಿತರಾದ ಹಾಗೆ. ಹಾಗಿದ್ರೆ ತಾನು ಆಗಮಿಸಿ ಒಂದು ಲೋಕಹಿತದ ಉದ್ದೇಶದಿಂದ ಕೈಗೊಂಡಂತಹ ಒಂದು ಸತ್ರವೇ ಭಂಗವಾಗುವ ಹಾಗೆ, ಅಥವಾ ಅಲ್ಲಿಯವರೆಲ್ಲ ಮನಸ್ಥಿತಿ ಅಸ್ತವ್ಯಸ್ತಗೊಳ್ಳುವ ಹಾಗೆ, ಅವರೇನೋ ಒಂದು ಆತಂಕವನ್ನು ಉದ್ವಿಗ್ನತೆಯನ್ನು ಅನುಭವಿಸುವ ಹಾಗೆ ಅವ ವ್ಯವಹರಿಸ್ತಾನೆ ಅಂತಾದರೆ ಅವನನ್ನೊಬ್ಬ ಪ್ರಾಜ್ಞ ಅಂತ ಸ್ವೀಕರಿಸುವುದಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಸ್ವಾಮಿ,
ಅದನ್ನು ನಿನ್ನಲ್ಲಿ ಹೇಳದೆ ಉಳಿದದ್ದು ಇಷ್ಟರಲ್ಲಿ. ಯಾಕಂದ್ರೆ
ನಾನು ಗೊತ್ತಾಯ್ತಲ್ಲ, ಆಗಬಾರದು, ಅತ್ಯಂತ ಹೇಯವಾದದ್ದು. ಗೊತ್ತಾದಾಗ ಈಗಲೇ ಇಷ್ಟು ನೋವಾಗ್ತದೆ, ಇಷ್ಟು ಕಾಲ ಕಳೆದ ಮೇಲೂ ಕೂಡ. ಆಗಲೇ ನಾನು ತಿಳಿದರೆ ಅಧೀರರಾಗಿ ವಿಫಲರಾಗಿ ನಾನು ಎಷ್ಟು ಕಣ್ಣೀರಿಗೆ ಇಟ್ಟಿದ್ದು ನನಗೆ ಗೊತ್ತಿಲ್ಲ.
ಯಾಕಂದ್ರೆ ನನಗಾಗುವ ಅಪಮಾನಕ್ಕೆ ನೀನು ಕಾರಣ ಸ್ಥಾನದಲ್ಲಿದ್ದೀಯ ಅನ್ನೋ ಹಾಗೆ ಎಲ್ಲಿಯಾದರೂ ನೀನು ಅದನ್ನು ತರ್ಕಿಸಿದರೆ ಅದರಿಂದ ನಿನಗೆ ಮತ್ತಷ್ಟು ನೋವಾಗ್ತದೆ.
ಆದರೆ
ಆ ಕಾರಣಕ್ಕೆ ಹೇಳದೆ ಉಳಿದದ್ದು.
ಈಗ ಬಂದ ಮಾವನನ್ನು ಮಾವ ಅಂತ ಗುರುತಿಸಿ ನೀವು ಮನ್ನಿಸುವಂತಹ ಸ್ಥಿತಿಯಲ್ಲಿ ಅಲ್ಲಿರಲಿಲ್ಲ. ಆ ಕಾರಣಕ್ಕಾಗಿ ಅವರಿಗೆ ಆಕ್ರೋಶ ಬಂತು. ಅದೇ ನಿಮಿತ್ತವಾಗಿ ನಿಂದಾವಾಕ್ಯಗಳು, ಶಾಪವಾಕ್ಯಗಳೆಲ್ಲ ಹೊರಬಂದವು. ಹಾಗೆ ಅಂತ ನೀವು ಎದ್ದು ವಂದಿಸದಿರುವುದಕ್ಕೋ ಗುರುತಿಸಿ ಗೌರವಿಸದೇ ಇರುವುದಕ್ಕೋ ಕಾರಣ ಅಧ್ಯಕ್ಷರಾಗಿರುವುದು. ಬಹುಶಃ ನಮಗೆ ಅದಕ್ಕೆ ಇಲ್ಲ ಅಂತ ಕಾಣ್ತದೆ. ಅಂದ್ರೆ ನೀವು ಅಧ್ಯಕ್ಷರಾಗಿದ್ದು ಅಳಿಯ ಎಂಬ ಭಾವದಿಂದ ಅಪ್ಪ ನಡ್ಕೊಂಡು, ಅಳಿಯನಾಗಿದ್ದು ತಾನು ಅಧ್ಯಕ್ಷ ಎಂಬ ನೆಲೆಯಿಂದ ನೀವು ವ್ಯವಹರಿಸಿದ ಆ ಸನ್ನಿವೇಶದ ಸೂಕ್ಷ್ಮತೆಯ ಕಾರಣವಾಗಿ ಒಂದು ಸಂಘರ್ಷಕ್ಕೆ ಅದು ಕಾರಣ ಕಾರಣ ನೋಡಿ. ಆದ್ರಿಂದ ಆಗಬಾರದೆ, ಈಗ ನಿಲ್ಲಿಸಿದ್ದು ಸರಿ ಅಂತ ಯಾವ ಕಾಲಕ್ಕೂ ನಾನು ಹೇಳುವುದಕ್ಕಿಲ್ಲ. ಆ ಶಾಪಗಳೆಲ್ಲ ಆಗ ಬರಬಾರದಿತ್ತು. ಅದರಿಂದಲೇ ಯಜ್ಞ ಕ್ರಿಯಾಂಗದಲ್ಲಿ ಬಾಹಿರರಾಗಿಂತ ಅವರೊಂದು ವೇಳೆ ತಾನಾಗಿ ಹೇಳಿದ ಮೇಲೆ ಎಷ್ಟು ಮಂದಿ ಅನುಸರಿಸ್ತಾರೆ ಇಲ್ವೋ, ತಾನೇ ಹೇಳಿದ ಮಾತಿಗೆ ತಾನು ವ್ಯತಿರೇಕವನ್ನು ಮಾಡುವ ಈ ಭಾವದಿಂದ ಹೇಳದೇ ಇದ್ದ ಇರುವಾಗ ಮಾವ ಅಂತ ಮಾನಿಸುವುದಕ್ಕಾಗದ್ದರಿಂದ ಅವರ ಮನಸ್ಸಿಗೆ ಅಧ್ಯಕ್ಷರಲ್ಲದ ನೀವು ಮಾವ ಮಾವನ ಮನೆಯ ಕರ್ಮ ಅಂತ ಮಾನಿಸಿ ಹೋಗಿ ಸಹಭಾಗಿ ಆದರೆ ಅಲ್ಲಿ ಆದೊಂದು ವೈಮನಸ್ಸು ಸರಿ ಆಗ್ತದಲ್ಲ. ಈಗ ಹಿಂದೆ ನಡೆದದ್ದು ಸರಿ ಅಂತ ನನ್ನ ವಾದ ಇಲ್ಲ, ತಪ್ಪು ತಿಳಿಬಾರದು ತಾವು. ನನ್ನ ಅಪ್ಪ ಮಾಡಿದ್ರು ತಪ್ಪು ತಪ್ಪೆ, ಆದರೆ ಅಪ್ಪನಿಗೆ ತಪ್ಪು ಗ್ರಹಿಕೆಗೆ ಕಾರಣವಾದ ಸನ್ನಿವೇಶ ಈಗ ಇಲ್ಲದಿರುವಾಗ ಸಂಬಂಧ ಅಲ್ವ ಸ್ವಾಮಿ, ಸುಧಾರಿಸಿಕೊಂಡು ಸರಿ ಮಾಡಿದರೆ ಉಭಯತ್ರರಿಗೂ ಒಳ್ಳೆಯದೇ ಅಂತ ಆದಾಗ ಈಗ ಅದನ್ನೆಲ್ಲ ಮನಸ್ಸಲ್ಲಿಟ್ಟುಕೊಂಡು ಈಗ ಹೋಗದು ಉಳಿಯುವುದು
ಗೌರಿ, ನಿನ್ನ ಆಶಯ ಸರಿಯಾದದ್ದು. ಯಾವುದೋ ಒಂದು ವಿಶೇಷವಾದಂತಹ ಸಂಭ್ರಮದಲ್ಲಿ, ಕಾರ್ಯದಲ್ಲಿ ಹಳೆಯ ವೈಷಮ್ಯಗಳನ್ನೆಲ್ಲ ಮರೆತು ಒಂದಾಗಿ ಕಲೆತು ಬಾಳುವಂತಹ ಒಂದು ಅವಕಾಶ ಸಹಜವಾಗಿ ಒದಗುತ್ತದೆ.
ವೈಷಮ್ಯ ಕಳೆಯುವುದಕ್ಕೆ ಮಂಗಳ ಕಾರ್ಯಗಳನ್ನು ಆಯೋಜಿಸುವ ಪರಿಪಾಠವು ಲೋಕದಲ್ಲಿ ಉಂಟು.
ಆದರೆ
ಅತಿಶ್ರೇಷ್ಠ ಮಂಗಳ ಕಾರ್ಯಗಳಲ್ಲಿ ಅನೇಕ ವೈಷಮ್ಯಗಳು ತಾನಾಗಿ ಕರಗಿ ಹೋಗುವುದು ಉಂಟಲ್ಲ.
ಹೌದು, ಅದನ್ನು ಹೇಗೆ ಕೇಳಿದರೆ, ಮುಚ್ಚಿದ ಬಾಗಿಲಿನಿಂದ ಕಾರ್ಯಕ್ರಮ ಪ್ರಾರಂಭಿಸಿದರೆ ವೈಷಮ್ಯ ಮರೆಯುವುದಕ್ಕೆ ಸಾಧ್ಯ ಆಗುವುದಿಲ್ಲ. ತೆರೆದ ಬಾಗಿಲಿನಿಂದ ಮಾಡಬೇಕು. ಅರ್ಥ ಆಗಿಲ್ವೇ? ತೆರೆದ ಬಾಗಿಲು ಅಂದರೆ ಏನು? ಒಂದು ಬಿಚ್ಚು ಮನಸ್ಸು, ಆ ಹಳೆಯದ್ದೆಲ್ಲ ಬಿಟ್ಟು ಬಿಡುವ, ಇನ್ನು ಮುಂದೆ ಸುಹೃದರಾಗಿ ಬದುಕುವ ಈ ಆಶಯವನ್ನು ಹೊಂದಿ ಒಬ್ಬ ಕಾರ್ಯಾರಂಭವನ್ನು ಮಾಡಿದರೆ ಆಗ ಮತ್ತೆ ಇತರರು ಅದಕ್ಕೆ ಬಂದು ಮೇಳೈಸಿಕೊಳ್ಳುವುದಕ್ಕೆ ಅವಕಾಶ ಆಗುತ್ತದೆ.
ಅಲ್ಲ, ಈ ಯಾಗ ಹಾಗೆ ಉಂಟು ಅಂತ ಕಾಣ್ತದೆ.
ಹೇಗೆ?
ಹಾಗಲ್ಲ, ಈಗ ಸಾಧಾರಣ ಯಾರು ಮನೆಯಲ್ಲಿ ಕಾರ್ಯಕ್ರಮ ಮಾಡುವಾಗಲೂ ಸ್ವಪರ ಭೇದವನ್ನು ಇಟ್ಟುಕೊಂಡು, ಓ ಇವರು ನಮ್ಮವರು, ಇವರು ಬರಬೇಕು, ಇವರಿಗೆ ಅಷ್ಟು ಹೇಳಬೇಕಾಗಿಲ್ಲ, ಈ ಭಾವ ಇಟ್ಟುಕೊಳ್ತಾರೆ.
ಹ್ಮ್ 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 ಹ್ಮ್.
ಮುಚ್ಚದೆ ಯಾಗದಲ್ಲಿ ಈಗ ನಮಗೊಂದು ಅವಕಾಶ ಅಲ್ವಾ ಒಟ್ಟಾಗುವುದಕ್ಕೆ.
ಲೋಕ ಲೋಕಾಂತರದಲ್ಲಿದ್ದವರಿಗೆಲ್ಲ ಹೇಳಿಕೆ ಹೋಗಿದೆ, ಯಾಗಕ್ಕೆ ಅವರನ್ನೆಲ್ಲ ಭರಿಸಿಕೊಳ್ಳುವುದಕ್ಕೆ ನಿನ್ನಯ್ಯ ನಿರ್ಣಯಿಸ್ತಾನೆ ಅಂತ ಆದ್ರೆ
ತನ್ನ ಕೃತ್ಯದಿಂದಲೇ ಹೇಳಲಾಗದ ಒಂದು ಅವಸ್ಥೆಯನ್ನು ನಮ್ಮಪ್ಪ ತಂದುಕೊಂಡ್ರೆ ಈಗ ಅವರಿಗೆ ಅದು ಅರ್ಥ ಆಗಿದೆ ಅಂತ. ಎಲ್ಲರಿಗೆ ಹೇಳುವಾಗಲೂ ಮಗಳಿಗೆ ಹೇಳಲಿಕ್ಕಾಗದ ಒಂದು ಅವಸ್ಥೆಗೆ ನಾನು ಈಡಾಗಿದ್ದೇನೆ ಅಂತ ಗೊತ್ತಾದ್ರೆ ಅವ್ರಿಗೆ ಗೊತ್ತಾದ್ರೆ ಆಯ್ತಲ್ಲ, ಇದು ನಾವು ಸರಿ ಮಾಡುವ.
ಇಲ್ಲ ಇಲ್ಲ, ತಾವದನ್ನು ಅದೇ ಮುಖದಿಂದ ಮಾತ್ರ ಕಾಣಬೇಕಾದದ್ದಲ್ಲ, ಅದು ಒಂದು ಮುಖ ಹೀಗೂ ಇರಬಹುದು ಅಂತ.
ಹೌದು.
ಆದರೆ ಲೋಕ ಲೋಕಾಂತರದವರಿಗೆಲ್ಲ ಆಮಂತ್ರಣ ಹೋಗಿ ನಮ್ಮನ್ನು ಕರೆಯದೇ ಉಳಿದಿದ್ದಾನೆ ಅಂತ ಅದರ ಅರ್ಥ ಏನು?
ಏನು
ದಕ್ಷಿಣ ಲೋಕದಲ್ಲಿ ನಾವಿಲ್ಲ ಅಂತ ಅರ್ಥ.
ಅಂದ್ರೆ
ಅವ ನಮ್ಮನ್ನು ಎಲ್ಲರಿಗಿಂತ ಹೊರೇ ಪ್ರಾರಂಭ ಮಾಡಿದ್ದಾನೆ.
ತಾವು ಖಚಿತವಾಗಿ ಆಡ್ತಾ ಇದ್ದೀರಿ.
ಯಾಕಂದ್ರೆ ಓ, ಆ ಭಾವ ಬಿಟ್ಟು ಹೋಗಲಿಲ್ಲ ಅವನಿಗೆ.
ಸಾಧಿಸುವನು ಹಗೆತನು ಎಮ್ಮೊಳಗೆ, ಸಾಧಿಸುವನು ಹಗೆತನು ಎಮ್ಮೊಳಗೆ, ಹಗೆತನು ಎಮ್ಮೊಳಗೆ
ಗೌರಿ,
ಸ್ವಾಮಿ,
ಎರಡು ವಿಧದಿಂದ ಆಹ್ವಾನಿಸಲ್ಪಡಬೇಕಾದವ ನಾನು ಯಜ್ಞ ಕಾರ್ಯಕ್ಕೆ, ದಕ್ಷನ ಯಜ್ಞಕ್ಕೆ ಅಲ್ವ? ಒಂದು ಮಗಳು ಅಳಿಯ ಅನ್ನುವಂತಹ ಲೌಕಿಕವಾದಂತಹ ಸಂಬಂಧ ದೃಷ್ಟಿಯಿಂದ ಕರೆಯಿಸಿಕೊಳ್ಬೇಕಾದ, ಇನ್ನೊಂದು ನಡೆಸುತ್ತಿರುವುದು ಯಜ್ಞ. ಯಜ್ಞದಲ್ಲಿ ಹವಿರ್ಭಾಗವನ್ನು ಉಣ್ಣಬಹುದಾದ ಅರ್ಹತೆಯನ್ನು ಹೊಂದಿದ ಸ್ಥಾನ ನನ್ನದು. ಆ ದೃಷ್ಟಿಯಿಂದ ಯಜ್ಞಕ್ಕೆ ವೈದಿಕವಾದಂತಹ ವಿಭಾಗದಿಂದಲೂ ನಾನು ಆಹ್ವಾನಿಸಲ್ಪಡಬೇಕಾದ ಎರಡು ದೃಷ್ಟಿ.
ಸರಿ, ಹೌದು
ಈಗ ಒಂದು ದೃಷ್ಟಿ ಆಹ್ವಾನವನ್ನು ಮಾಡದೇ ಇರುವುದಲ್ಲಿ ಕಾರಣ ಉಂಟು. ಅದಿನ್ನೀಗ ಯಜ್ಞದಲ್ಲಿ ಏನು ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಅವನೇ ಆಡಿದ ಶಾಪವಾಕ್ಯ.
ಹೌದು ಹೌದು.
ಇನ್ನು ಮುಂದೆ ಯಾಗ ನಡೆಯುವಂತಹ ಕಾಲದಲ್ಲಿ ಇವನಿಗೆ ಹವಿರ್ಭಾಗ ಇಲ್ಲದೆ ಹೋಗುದು.
ನಾನು ನಿಮಗೆ ತಿಳಿ ಹೇಳುವುದಲ್ಲ, ಆಕ್ರೋಶಿತರಾಗಿ ಆ ಕ್ಷಣದ ಸ್ಫೂರ್ತಿಯಲ್ಲೋ ಮಾನಸಿಕ ವೈಷಮ್ಯದಲ್ಲೋ ಶಾಪವಾಕ್ಯಗಳು ಒಮ್ಮಿಂದೊಮ್ಮೆಗೆ ಹೊರಹೊಮ್ಮುವುದು ಪರಿಪಾಠ.
ಹ್ಮ್
ಅದು ಅವರು ಅಂತಲ್ಲ, ಯಾರೇ ಶಾಪ ಕೊಟ್ಟರು ಕೂಡ ತುಂಬಾ ಯೋಚನೆಯಿಂದ ಯೋಜನೆಯನ್ನು ರೂಪಿಸಿ ಕೊಡುವ ವಿಷಯ ಅಲ್ವಲ್ಲ ಶಾಪ ಅಂದ್ರೆ.
ಹ್ಮ್ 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 ಅಲ್ಲ, ಆವೇಶದಿಂದ ಬಂದು ಹೋದ.
ಆದ್ದರಿಂದ ಆವೇಶದಲ್ಲಿ ಘಟಿಸಿ ಹೋಗುವ ಶಾಪವಾಕ್ಯಗಳಿಗೆ ಮತ್ತೆ ಪಶ್ಚಾತ್ತಾಪದಿಂದಲೋ ಪಶ್ಚಾತ್ ವಿವೇಕದಿಂದಲೋ ಪ್ರತಿವಿಧಿಗಳ ಮೂಲಕವಾಗಿ ನಿರ್ಬಂಧವನ್ನು ಹೇರುವುದು ಕೂಡ ಈ ಲೋಕದಲ್ಲಿ ನಾವೆಲ್ಲ ಕಂಡದ್ದೇ ಅಲ್ವಾ.
ಹ್ಮ್ ಹ್ಮ್
ಎಲ್ಲೋ ಒಂದು ಹಂತದಲ್ಲಿ ಈಶ್ವರನಿಗೆ ಹವಿಸಿಲ್ಲದಂತಹ ಯಾಗ ಆಗಲಿ ಅಂತ ಶಾಪ ಕೊಟ್ಟವರು, ಅದಕ್ಕೆ ಪ್ರತಿವಿಧಿಯನ್ನು ಶಾಪ ಹೇಳಿದವರಿಗೆ ಹೇಳಬಾರ್ದು ಮಾಡಬಾರ್ದು ಅಂತ ಇಲ್ವಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಈಗ ನಾನು ಕೇಳುವುದು ಈಗಾಗಲೇ ಮಾಡಿರಲೂಬಹುದು.
ಹ್ಮ್
ಅಪ್ಪ ಅಲ್ವಾ, ಪ್ರಾಯದವರು, ಹಿರಿಯರು, ಆವೇಶ ಸ್ವಲ್ಪ ಹೆಚ್ಚು, ಕಂಡದ್ದನ್ನು ಪಕ್ಕನೆ
ಹ್ಮ್
ಹಾ.
ಒಡಗೊಂಡು ಅದಕ್ಕೆ ಪ್ರತಿಕ್ರಿಯಿಸುವ ಗುಣಶೀಲಗಳನ್ನು ಹೊಂದಿದವರು.
ಹ್ಮ್.
ಫೋಟೋ ಎಲ್ಲಾರ್ದಾಗೆ ಸಮ್ಮಡಿ ತೆಗ್ದ್ರೆ ಬತ್ತು.
ಆದ್ದರಿಂದ ಹಾಗೆ ಆಡಿದ್ದರು. ಪಶ್ಚಾತ್ ವಿವೇಕದಿಂದ ಅದನ್ನು ಅವರು ನೇರ್ಪಡಿಸಿರಬಹುದು ಒಂದು. ಅದಲ್ಲದಿದ್ರೆ ಈಗ ಅದು ಮಾಡ್ಯಾರು?
ಅಲ್ಲೋ ಎಲ್ಲ ಅಡಿಯೋ
ನನ್ನ ನಿರೀಕ್ಷೆಯೂ ಅದೇ ಇದ್ದದ್ದು. ಏನು ಆವೇಶದಿಂದ ಹೀಗೆ ಹೇಳಿರಬೇಕು, ತುಂಬಿದ ಸಭೆಯಲ್ಲಿ ಅಪಮಾನವಾಯಿತು ಅನ್ನುವಂತಹ ಭಾವದಿಂದ ಹೀಗೆ ನುಡಿದಿರಬೇಕು.
ಓಲೋಗೆ ಆಚೆ ಬರ.
ಕಾಲಾಂತರದಲ್ಲಿ ಇದನ್ನು ತಾನೇ ಅರ್ಥ ಮಾಡಿಕೊಂಡು ನಾನು ಹಾಗೆ ಮಾಡಬಾರದಿತ್ತು, ಆಗಿ ಹೋಯಿತು, ಅದನ್ನು ಬಿಟ್ಟು ಬಿಡುವ, ಹೀಗೊಂದು ಮರೆಯುವುದಕ್ಕೊಂದು ಅವಕಾಶ ಆಗಿರಬಹುದು ಅನ್ನುವಂತಹ ನಿರೀಕ್ಷೆ ನನಗೂ ಇತ್ತು.
ತಿರುಗಿ ಕಾಣ್ಬೇಡ.
ಆದರೆ ಈಗ ನೋಡು, ಕೈಗೊಂಡಂತಹ ಯಜ್ಞದಲ್ಲಿ ಈಗ ಪುರಸ್ಸರವಾಗಿ ಆಹ್ವಾನ ಮಾಡ್ತಾರೆ ಯಜ್ಞದಿಂದ ಆಮೇಲೆ.
ಹಾ, ಈಗ ತೆಗಿ, ಈಗ ತೆಗಿ.
ಅದಕ್ಕಿಂತ ಮೊದಲು ಶಾಪ ಕೊಟ್ಟಿದ್ದೇನೆ. ಶಾಪದ ಒಂದು ದೃಷ್ಟಿಯಿಂದ ಮಾತ್ರ ಅಲ್ಲ, ಮಗಳು ಅಳಿಯ ಅನ್ನುವಂತಹ ಸಂಬಂಧದಿಂದಲೂ ಬರಬೇಕಾದವರು. ಆಗಿ ಹೋದಂತಹ ಒಂದು ಅನಾಹುತಕ್ಕೆ ನಾವೇ ಒಂದು ಪ್ರಾಯಶ್ಚಿತ್ತ ಮಾಡಿಕೊಂಡು ಅವರಿಗೆ ಒಂದು ಹೇಳಿಕೆ ಕೊಡುವ ಈ ಒಂದು ಭಾವದಿಂದಲಾದರೂ ನಮ್ಮನ್ನು ಆಮಂತ್ರಣ ಕೊಟ್ಟು ಭರಿಸಬಹುದಿತ್ತು. ಅದಕ್ಕೆ ಮುಂದಾಗಲಿಲ್ಲ. ಎಲ್ಲರಿಗೆ ಹೇಳಿಕೆ ಕೊಡುವಾಗ ಆ ದೃಷ್ಟಿಯಿಂದಲೇ ತನ್ನನ್ನು ತಾನು ಸಮರ್ಥಿಸಿಕೊಳ್ಳಿಕ್ಕೆ ಆಗ್ತದೆ. ಹೇಗೆ ನಮಗೆ ಸಂಬಂಧದ ದೃಷ್ಟಿಯೇ ಬೇಡ, ಎಲ್ಲರಿಗೆ ಹೋದ ಆಮಂತ್ರಣದಂತೆಯೇ ಕೈಲಾಸಕ್ಕೊಂದು ಹೇಳಿಕೆ. ಈಗ ಲೋಕದಲ್ಲೆಲ್ಲ ಸಂಬಂಧ ಇದೆ ಆಮಂತ್ರಣ ಅನ್ನೋದಲ್ಲ, ಆ ದೃಷ್ಟಿಯಿಂದಲಾದರೂ ಒಂದು ಆಮಂತ್ರಣವನ್ನು ಕೊಡುವುದಕ್ಕೆ ಅವಕಾಶ ಇದೆ. ಎರಡೆರಡು ಸಾಧ್ಯತೆಗಳಿರುವಾಗ ಅದನ್ನು ಕೊಡದೆ ಮಿಕ್ಕುಳಿದವರನ್ನೆಲ್ಲ ಬರೆಸಿಕೊಂಡು ಒಂದು ಯಜ್ಞವನ್ನು ಕೈಗೊಳ್ಳುತ್ತಾನೆ ಅಂತಾದರೆ ಇದರ ಹಿನ್ನೆಲೆಯ ಉದ್ದೇಶ ಯಾವುದು? ಅವನಲ್ಲಿ ಅಂದು ಉದ್ಭವಿಸಿದ ದ್ವೇಷ ಭಾವ ನಾಶ ಆಗಲಿ, ಅದು ಇವತ್ತಿಗೂ ಶಾಶ್ವತವಾಗಿ ಹಾಗೆ ಉಳಿದೇ ಇದೆ, ಉಳಿದೇ ಇದೆ. ಈ ಯಜ್ಞ ಯಾಕೆ, ಇದರ ಹಿನ್ನೆಲೆ ಏನು ಅನ್ನುವುದನ್ನು ನಾನು ಗ್ರಹಿಸಬಲ್ಲೆ ನಿರ್ಣಯವಾಗಿ. ಇದೊಂದು ಹಿತಭಾವದಿಂದ ಕೈಗೊಂಡ ಯಜ್ಞ. ಅದು ಯಜ್ಞ ಅನ್ನೋದು ನಿಜವಾಗಿ ಏನು? ಅಪೂರ್ವವಾದ ಫಲಸಿದ್ಧಿಯನ್ನು ಕೊಡುವುದು.
ದೇವತಾ ಸಂಪ್ರೀತಿಗಾಗಿ ಮಾಡುವ ಶ್ರೇಷ್ಠತಮವಾದ ಕರ್ಮ.
ಕಾಮ್ಯವಾಗಿ ಮಾಡದೇ ಹೋದರೆ ಪರಾರ್ಥಕ್ಕಾಗಿ, ಲೋಕಹಿತಾರ್ಥಕ್ಕಾಗಿ ಮಾಡಬಹುದಾದ ಯಜ್ಞ.
ಜ್ಞಾನಿಗಳಾದವರು, ಸಂಪನ್ನರಾದವರು ಹಾಗೂ ಮಾಡುವುದುಂಟು.
ಕಾಮ್ಯಕರ್ಮವಾಗಿ ಮಾಡಿದ ಆಕ್ಷೇಪ ಅಲ್ಲ. ಇದೀಗ ಕಾಮ್ಯ ಅನ್ನುವುದೇನು? ಪ್ರತೀಕಾರ ಭಾವದಿಂದ ತನ್ನ ದ್ವೇಷ ತೀರಿಸುವುದಕ್ಕಾಗಿ ಕೈಗೊಂಡಂತಹ ಒಂದು ಯಜ್ಞ ಅಂತ
ಯಜ್ಞವನ್ನು ಹಾಗೂ ಮಾಡ್ತಾರೆ.
ಮಾಡಿದಂತೆ ಯಜ್ಞ ಆಗುವುದಿಲ್ಲ, ಅದು ಆಮೇಲಿನ ಪ್ರಶ್ನೆ. ಈಗ ಮಾಡ್ತಾ ಇದ್ದಾರೆ. ಇಲ್ಲದೆ ಇದ್ರೆ ಈಗ ಸಮಸ್ತರನ್ನು ಭರಿಸುವುದಕ್ಕೆ ಬೇರೆ ಕಾರಣ ಸಿಕ್ಕುವುದಿಲ್ಲ. ಈ ಲೋಕಾಂತರದ ಮಂದಿಗಳನ್ನೆಲ್ಲ ಭರಿಸಲಿಕ್ಕೆ.